One welcome back to my YouTube channel, welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಡೈಲಿ ಬ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತು ಏನಪ್ಪ ಸೆಲೆಬ್ರೇಷನ್ ಅಂತಂದರೆ ಅಮ್ಮ ಅವ್ರದ್ದು twenty fifth year wedding anniversary ಇದೆ. ಸೆಲೆಬ್ರೇಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಟ್ವೆಂಟಿ ಫಿಫ್ತ್ ಇಯರ್ ಆ್ಯನಿವರ್ಸರಿ ಸಂಜೆ ಕೇಕ್ ಕಟ್ಟಿಂಗ್ ಎಲ್ಲ ಇರುತ್ತೆ. ಮತ್ತು ನಮ್ಮ ಅಪ್ಪ ಅವ್ರದ್ದು ಫಿಫ್ಟೀನ್ತ್ ಇಯರ್ಸು ಹದಿನೈದನೇ ವರ್ಷದ ಪುಣ್ಯಸ್ಮರಣೆ ಇರುತ್ತೆ. ಸರಿ, ಅಲ್ಲೂ ಅದನ್ನು ಕೂಡ ಪೂಜೆ ಎಲ್ಲ ಮಾಡ್ತೀವಿ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ. ನಿಮಗೆ ವಿಡಿಯೋ ಒಂದು ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇನ್ನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ. ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ. ಮಗನ ಸ್ಕೂಲಿಂದ ಕರ್ಕೊಂಬಂದಿದ್ದೀನಿ, ಇವಾಗ ಕರ್ಕೊಂಡು ಹೋಗಬೇಕು ಅಮ್ಮ ಮನೆಗೆ. ಆಲ್ಮೋಸ್ಟ್ ಅವರು ಸಂಜೆನೇ ಬರ್ರಿ ಅಂತ ಹೇಳಿದ್ರು, ನಾನು ಬೇಗ ಹೋಗ್ತಾ ಇರೋದು ಅವ್ರಿಗೆ ಗೊತ್ತಿಲ್ಲ. ಒಂದು ಸರ್ಪ್ರೈಸ್ ಥರ ಇರುತ್ತೆ. ನನ್ನ ತಂಗಿ ಮಕ್ಕಳೆಲ್ಲ ಬಂದಿದ್ದಾರೆ, ಅವ್ರ ಜೊತೆ ಇವರು ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂತ ಸ್ವಲ್ಪ ಬೇಗನೆ ಓಡ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ ಮಧ್ಯಾಹ್ನ ಎರಡು ಗಂಟೆ ಆಗಿದೆ. ಇವಾಗ ನಾನು ಮತ್ತೆ ಬಸ್ಸಲ್ಲಿ ಹೋಗಬೇಕು. ರಿಟರ್ನ್ ಬರಬೇಕಾದ್ರೆ ನನ್ನ ಹಸ್ಬೆಂಡ್ ಕರ್ಕೊಂಬರ್ತಾರೆ. ಹಾಂ, ಹೋಗ್ಬೇಕಾದ್ರೆ ಬಸ್ಸಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ರೆಡಿಯಾಗಿದ್ದೀನಿ. ಬನ್ನಿ ಹಾಗಿದ್ರೆ ಹಾಂ ಓಡ್ತಾ ಇದ್ದೀನಿ. ಹೋಗ್ತಾ ಹೋಗ್ತಾ ಮತ್ತೆ ವಿಡಿಯೋನೂ ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಲ್ಲಿ ಹೋದ್ಮೇಲೆ ದೇವಸ್ಥಾನಕ್ಕೆ ಕೂಡ ಹೋಗಬೇಕು. ಆ ದೇವಸ್ಥಾನಕ್ಕೆ ಹೋಗ್ತಾ ಮತ್ತೆ ಹಾಗೆ ವಿಡಿಯೋ ಕಂಟಿನ್ಯೂ ಮಾಡಿದ್ರೆ ನನ್ನ ತಂಗಿ ಮಕ್ಕಳು ಆಲ್ಮೋಸ್ಟ್ ಆ ಫಂಕ್ಷನಿಗೆಲ್ಲ ಬರ್ತಾ ಇದ್ದಾರೆ. ಬನ್ನಿ ಹಾಗಿದ್ರೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ. ಯಾವ್ಯಾವ ರೀತಿ ಹೋಗುತ್ತೆ ಅಂತ ನಿಮಗೂ ಕೂಡ ಶೇರ್ ಮಾಡ್ಕೊತೀನಿ. ಇನ್ನು ಬಸ್ ಸ್ಟಾಪಿಗೆ ಬಂದು ಒಂದು ಎರಡು ಅವರ್ ವೆಯ್ಟ್ ಮಾಡಿದ್ದಾಯಿತು ಬಸ್ಸಿಗೆ. ಮಧ್ಯಾಹ್ನ ಟೈಮ್ ಅಂತೂ ಸ್ವಲ್ಪನೂ ಬಸ್ಗಳೇ ಸಿಗಲ್ಲ, ಸಖತ್ತು ರಶ್ ಇರುತ್ತೆ, ಇಲ್ಲ ಬಸ್ಗಳೇ ಬರೋದಿಲ್ಲ, ಹಂಗಾಗ್ಬಿಡುತ್ತೆ. ನೆಕ್ಸ್ಟು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ಮೇಲೆ ಆಲ್ಮೋಸ್ಟ್ ಇವಾಗ ನಾಲ್ಕು ಗಂಟೆ ಹತ್ತತ್ರ ಆಗಿದೆ. ಇವಾಗ ಬಸ್ ಸ್ಟಾಪಿಗೆ ಬಂದ್ವಿ, ಬಾಗಲಗುಂಟೆ ಬಸ್ ಸ್ಟಾಪಿಗೆ. ಇಲ್ಲಿ ನನ್ನ ಮಗ ಜ್ಯೂಸ್ ಕೇಳ್ತಾ ಇದ್ದ, ಸರಿ ಜ್ಯೂಸ್ ಕೊಡ್ಸೋಣ ಅಂದ್ಬಿಟ್ಟು ಅವನು ಒಂದು ಜ್ಯೂಸು ನಾನೊಂದು ಜ್ಯೂಸ್ ತೊಗೊಂಡು ಕುಡಿದ್ವಿ. ಇನ್ನು ಚಿಕ್ಕವನಂತೂ ಮಲ್ಕೊಂಡಿದ್ನಲ್ಲ, ಅವನಿನ್ನ ಎಬ್ರಿಸಿದ್ವಿ, ಎಬ್ರಿಸಿದ್ರು ಅವ್ನು ಎದ್ದೇಳಲಿಲ್ಲ ಅಂತ ನಾನು ಮತ್ತು ನನ್ನ ಮಗ ಇಬ್ಬರು ಜ್ಯೂಸ್ ಕುಡಿದು ಮತ್ತೆ ಮನೆಗೆ ಬಂದ್ವಿ.
ರಚ್ಚು ಹಾಯ್.
ಮನೆಗೆ ಬಂದಮೇಲೆ ಯಾವುದೇ ರೀತಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಮತ್ತೆ ಸಂಜೆ ನಾನು ಇವಾಗ ಆಲ್ಮೋಸ್ಟ್ ಐದೂವರೆ ಆಗಿದೆ, ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ತಂಗಿ ಮಕ್ಕಳು ನನ್ನ ಮಕ್ಕಳು ಐಸ್ ಕ್ರೀಮ್ ಬೇಕಂತ ಅಂದ್ಬಿಟ್ಟು ಐಸ್ ಕ್ರೀಮ್ ಅಂಗಡಿ ಹತ್ರ ಕರ್ಕೊಂಬಂದೆ.
ಮಾರಮ್ಮ ಬತ್ತಾಯ್ತಾ?
ನೋಡಿ ಹಂಗೆ ಹೆಂಗಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ.
ಈಸ್ಕೊಳ್ರಿ. ನೀನು ತಗೊಳ್ಳೋ ಅದೇ ಇಲ್ಲಿ ತೋರ್ಸು. ದೇವಿಶ ನಿಂದಲ್ಲಿ ಇಲ್ಲಿ.
ಇನ್ನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇನ್ನು ಸಂಜೆ ಎಲ್ಲ ಸ್ವಲ್ಪ ಕೆಲಸ ಇತ್ತು, ಅಡುಗೆ ಎಲ್ಲ ಮಾಡೋದಿತ್ತು ಅಂತ ಅಂದ್ಬಿಟ್ಟು ಯಾವುದೇ ರೀತಿ ವಿಡಿಯೋ ಒಂದು ಸ್ವಲ್ಪನೂ ಮಾಡ್ಕೊಳಕ್ಕಾಗಲಿಲ್ಲ. ಇವಾಗ ಜಸ್ಟ್ ಪೂಜೆದು ಮಾತ್ರ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಮಾಡ್ಕೊತಾ ಇದ್ದೀನಿ. ಇವಾಗ ಅಪ್ಪ ಕೂಡ ಪೂಜೆ ಮಾಡ್ತಾಯಿದ್ದಾರೆ.
ತಾತ ಏನಿಲ್ಲ ನೋಡ್ತಾ ಇದ್ದೆ, ಯಾರಿಗೆ ಬೀಳುತ್ತೆ ಅಂತ ಗೊತ್ತಿಲ್ಲ. ನೋಡಿ ಇವಾಗ ಅವ್ನು ಎತ್ಕೊ ಅಂತಾನೆ, ನೀನ್ ಎತ್ಕೋತೀಯ ನಿನಗೆ ಹೊಡಿತಾನೆ ತಾತ, ಇಲ್ಲ ಅಂದ್ರೆ ಅವನಿಗೆ ಹೊಡಿತಾನೆ. ಯೋಚನೆ ಮಾಡು.
ಸೈಡ್ ಬಿಡು ಹೇಳು. ಜೇಜಿ ಜೇಜಿ ಮಾಡ್ತಾವ ಸೈಡ್ ಬಿಡು.
ಚೆನ್ನಾಗೈತೆ. ಏಯ್, ವಿಡಿಯೋದಲ್ಲೆಲ್ಲ ಅದೇ ಬರ್ತಾನೆ.
ಮುದ್ದೆ ಸೀಕು ಕಡಲೆಕಾಯಿ ನೆಂಚ್ಕೊಂಡು ತಿಂತಿದ್ದೀನಿ ನಮ್ಮ ಮಾಮ.
ಕೀರ್ತನ ಒದೆ ತಿನ್ನಕ್ಕೆ ಆಡ್ತಾ ಇದೀಯ ಇವತ್ತು ನೀನು? ಚಿನ್ನು ಬಾಯ್ಲಿ, ನೀನ್ ಬಾಕಿರೋದೆಲ್ಲ ಅಂಡವ್ರ ಬಾಯ್ಲಿ ಬೆಡ್ಶೀಟ್.
ಹಾಂ, ಮಾಮ ಸತ್ತು ಹದಿನೈದು ವರ್ಷ ಆಯ್ತು.
ಕೀರ್ತನು, ಬಾಲಾಜಿ, ದೇವೇಶ ಮೂರ್ ಜನ.
ಈಗ ಅರ್ಜೆಂಟಿಗೆ ತಂದಿರೋ ಇಪ್ಪತ್ತು ರೂಪಾಯಿ ಎಂತ ಗೊತ್ತಲ್ಲ ಅಲ್ಲಿ.
ನಿಧಾನ ನಿಧಾನ ಮನೆ. ಎದ್ದೇಳು, ಎದ್ದೇಳು, ಎದ್ದೇಳು ಮೇಲೆ. ಎದ್ದೇಳು ಮೇಲೆ. ಪೂಜೆ ಮಾಡೋಣ ತಾತ ಮುಂದೆ. ಸಾಕು, ಪೂಜೆ ಮಾಡೋಣ. ಪೂಜೆ ಮಾಡ್ಬಿಡು.
Don't don't shout.
ಆಯ್ತು, ಆಯ್ತು,
ಏ ಬಾ ಸಮಜ ಬಾ.
ಇವಾಗ ಅವ್ನು ಅಲ್ಲಿ ಕೂತ್ಕೊಂಡು ನೀನು ಕೂತಿದ್ದೆ, ಕೂತ್ಕೋಬೇಕು.
ಇದು ಸಾವುಕಾರ ಗಂಡ ಯಾರ ಬೇಡ ಅಂತ ಬೇಡ ಅಂತ ಸೈಲೆಂಟ್ ಆಗಿದ್ದೀನಿ ಈಗ.
ಅವಮ್ಮ ಪೂಜೆ ಮಾಡ್ಬೇಕು.
ಹಾ ಅಲ್ವಾ?
ಏ ಮೂರು ಜನ ಆಗಲ್ಲ, ಬಾ ನೋಡಿ ಅವ್ರಿಬ್ರು ಕರ್ಕೊಂಡು ಹೋಗ್ತೀನಿ ಅಂತ. ಯಾಕೆ?
ನಾವು ಮಧ್ಯಾಹ್ನ ಬಂದ್ವಿ.
ಇಬ್ರಿಗೂ ಒಂದೇ ತರ ಟಿ ಶರ್ಟು. ಬಾಲಾಜಿ ಹೊಸ ಬಟ್ಟೆನಾ? ಅಯ್ಯೋ, ನಿಂದ ಬರ್ತಾರೆ ಹೊಸ ಬಟ್ಟೆ.
ಅವನೇ ಬರ್ತಾರೆ ಇವತ್ತು.
ಬರಲ್ಲ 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 ಬೇಡ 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 ಬೇಡ
ನಿಂದ ನಿಮ್ಮ ಅಜ್ಜಿದ ಬಾರೋ.
ಬೇಡ ಬೇಡ ಬೇಡ
ಇದು
ಬರಲ್ಲ. ಎರಡು ವರ್ಷ ಬಿಟ್ಕೊಂಡ್ ಬಾ, ನಾನು ಬರ್ತೀನಿ. ಎರಡು ವರ್ಷ ಬಿಟ್ಕೊಂಡ್ ಬಾ, ನಾನು ಬರ್ತೀನಿ. ಕೊಡ್ಸಾ ಪೆನ್ನು. ಎರಡು ವರ್ಷ ಬಿಟ್ಕೊಂಡ್ ಬಾ, ನಾನು ಬರ್ತೀನಿ.
ಇನ್ನು ಯಾವ ಬಂದೆ ನೀನು? ಜಗಳ ಬಂದಿಲ್ವಾ?
ಹೋಗ್ಬಿಡು ಬಾ.
ಬಾಲಾಜಿ
ಗಾಯ.
ಎಲ್ಲಿ ಬಿಡಕ್
ಇಂಜೆಕ್ಷನ್ ಕೊಟ್ರ ನಿಂಗೆ? ಹಾಸ್ಪಿಟಲ್ ಹೋಗಿದ್ಯಾ? ಬಂದಿಲ್ಲ ಅಂದ್ರು ಅವ್ನು ಎಲ್ಲಿ ಬೇಕಾದ್ರೆ.
ಇಲ್ಲ ಅಲ್ಲ ಗಾಯ.
ಬಿಡು, ಲೂಸ್ ಆಗ್ಬಿಡ್ತದೆ ಪ್ಯಾಂಟು.
ಇದೆಲ್ಲ ಏನು ಗಾಯ ಅಲ್ವಾ?
ಪ್ಯಾಂಟ್ ಲೂಸ್ ಆಗ್ಬಿಡ್ತದೆ ಅದಕ್ಕೆ.
ಎಲ್ಲ
ಯಾಕೆ?
ಬಿದ್ದಿದ್ದ ಗೊತ್ತಿಲ್ಲ.
ಇವ್ರು ಯಾರಂತ ಗೊತ್ತಾ? ಗೊತ್ತಾ ಏನ್ ಅವ್ರ ಹೆಸರು?
ಗೊತ್ತಿಲ್ಲ ನಂಗೆ.
ಇವ್ರ ಹೆಸರು?
ಏ
ನನ್ನ ಹೆಸರು ಗೊತ್ತಾ?
ಏಯ್ ಏಯ್ ಏಯ್
ಏ ಇಲ್ಲ, ಅವ್ರು ಯಾರೋ ಬಂದಿದ್ರು ಮನೆಗೆ ಇವಾಗ, ಅದಕ್ಕೆ ಲೇಟ್ ಆಯ್ತು.
ಇಲ್ಲ, ಬರತ್ತಿತ್ತು ಐದು
ಬಾಬು ಒಂಬತ್ತು
ಇಲ್ಲ, ಯಾವ್ದೋ ಮದ್ವೆ ಐತೆ,
ಕೇಳಕ್ ಬಂದಿರೋರು, ಅದಕ್ಕೆ ಲೇಟ್ ಆಯ್ತು ಸ್ವಲ್ಪ.
ಅದಕ್ಕೆ
ಅವರು ಮನೆ ಹತ್ರ ಇರ್ಲಿಲ್ಲ ನಾ ಬಂದಾಗ. ಇವಾಗ ಹಿಂಗ ನಡ್ಕೊಂಡು ಹೋಗ್ತಾ ಇರೋದು ನೋಡ್ದೆ.
ಅದಕ್ಕೆ ಹಂಗೆ ಕರ್ಕೊಂಡ್ಬಿಡ್ಬೇಕು.
ಮಾಡ್ತಂದೆ.
ಟೇಪು ಐತೆ, ಬ್ಲೂ ಟೇಪು, ಟೇಪು ಐತೆ, ವೈಟ್ ಟೇಪು.
ಇವತ್ತು ಎರಡಿದ ನಿಮ್ ವೆಡ್ಡಿಂಗ್ ಮತ್ತೆ.
ಸ್ವಾಮಿ ಇನ್ನೊಂದ್ಸತಿ ಮಾಡು.
ಬಿಸಿಲು ನೋಡ್ದ ನೋಡಿದ್ರಾ?
ಈ ಸೀರೆನೇ ಅಲ್ವಾ ಇದು?
Thank you, thank you.
Thank you.
ಬಿಸಿ ಅದು.
ಎಲ್ಲ ಪಿನ್ನಾಕಿ ಅವಳು ಎಳ್ದಾಕ್ಬೇಡ.
ಯಾರ ಉಂಡೆ ಕಟ್ಕೊಂಡು.
ಕೊಡ್ಮನೆ.
ರಚ್ಚು,
ಎಳ್ದಾಕ್ಬೇಡ, ಅದು ಇದಾಯ್ತಲ್ವಾ ಹಿಂಗೆ.
ಸರಿ ಸರಿ ಬಿಡಿ, ಎಲ್ಲ ಹೋಲಿ.
ಹಾಯ್ ಹಾಯ್ ಮಾಡು.
ಫಿಟ್ಟಾಗಿ.
ಎಲ್ಲ ಅಲ್ಲಿ ನೋಡು, ಅಲ್ಲಿ ನೋಡು.
ಹಾಯ್ ಬೇಡ, ಹಾಯ್.
ಇಲ್ಲಿ
ಹಾಯ್.
ಸಾಕು.
ಹಾಯ್. ಅದೇ.
ನೋಡೋದೇ ಇಲ್ಲ ಮಗ ಈ ಕಡೆ, ಅದಕ್ಕೆ
ಅಲ್ಲಿ ಮನೆ ಲೈಟು
ನೋಡ್ ಮನೆ.
ಲೈಟ್ ಆನ್ ಮಾಡಿದ್ದೀನಿ.
ಲೈಟ್ ಲೈಟು ಅಲ್ಲಿ ಲೈಟ್ ನೋಡಲ್ಲಿ.
ಲೈಟಾಗಿ ಅಷ್ಟು ದೊಡ್ಡ.
ಇಲ್ಲ ಇಲ್ಲ, ಹಾ, ಬನ್ನಿ. ಹಾ.
ಕರ್ಪೂರ.
ಇನ್ನು ಆಲ್ಮೋಸ್ಟ್ ಎಲ್ಲರೂ ಪೂಜೆ ಎಲ್ಲ ಮಾಡ್ತಾಯಿದ್ರು. ಅದ್ರ ಜೊತೆ ಇನ್ನು ಗೃಹ ಪ್ರವೇಶದ ಆಲ್ಬಮ್ ಎಲ್ಲ ಬಂದಿತ್ತಲ್ಲ, ಅದನ್ನು ಸಹ ನೋಡಿಕೊಂಡು ಪೂಜೆನ ಮಾಡಿ ಎಲ್ಲ ಮುಗಿಸಿದ್ರು. ಇವತ್ತು ಕೇಕ್ನ ಕಟ್ಟಿಂಗ್ನ ಸಹ ಮಾಡಬೇಕು. ಅಷ್ಟರೊಳಗಡೆ ಮಂಗಳಾರತಿ ಕೂಡ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಮಂಗಳಾರತಿ ಕೂಡ ಕೊಡ್ತಾಯಿದ್ದಾರೆ. ಪೂಜೆ ಎಲ್ಲ ಆಯ್ತದೆ, ಇವಾಗ ಮಂಗಳಾರತಿ ತೊಗೊಂಡು ಅದಾದಮೇಲೆ ನೆಕ್ಸ್ಟು ಕೇಕ್ ಕಟ್ಟಿಂಗ್ ಇರುತ್ತೆ. ಆದಷ್ಟು ಈ ವಿಡಿಯೋನ ರಾಗೆ ಇಡಲಿಕ್ಕೆ ನಾನು ಟ್ರೈ ಮಾಡಿದ್ದೀನಿ. ಯಾವ ರೀತಿ ನ್ಯಾಚುರಲಾಗಿ ವಿಡಿಯೋ ಬರುತ್ತೆ ಅಂತ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದು ತುಂಬಾ ರಾಗಿ ವಿಡಿಯೋ ಇದೆ. ಇದು ಯಾವುದೇ ಜಿ ರೀತಿ ಜಾಸ್ತಿ ವಿಡಿಯೋ ಎಡಿಟಿಂಗ್ ಮಾಡ್ದಲೆ, ಜಾಸ್ತಿ ವಾಯ್ಸ್ ಓವರ್ ಕೊಡ್ದಲೆ ಇಡೀ ವಿಡಿಯೋನ ರಾಗೆ ಇಟ್ಟಿರೋದಕ್ಕೆ ಟ್ರೈ ಮಾಡಿದ್ದೀನಿ. ನಾವು ನೋಡ್ತಾ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಮಂಗಳಾರತಿ ತಗೊಳ್ಳೋ.
ಜಾಸ್ತಿ.
ಮಂಗಳ ಪೂಜೆ ಮಾಡಲ್ವಾ? ಕರ್ರಿ ಯಾಕೆ ಆಚೆ ಹೋಗಿ ಕೂತ್ಕೊಂಡಿದೆ? ಎಲ್ಲ ಗೊತ್ತಾಯ್ತು. ಏನ್ ಇವಾಗ ಒಂಬತ್ತು ಸುಳ್ಳು ಹೇಳ್ಬೇಡ. ಏಳುವರೆ ಆಗ್ಲಿ ಎಂಟೂವರೆ ಆಗ್ಲಿ ಬರಕ್ ಹೇಳು.
ಮಾಡಿದ್ರಾ? ಹೊಡಿಬಾರ್ದು.
ಏ, ಕಡ್ಲೆಕಾಯಿ ಹುರ್ದಿಕ್ಕಿದ್ದೀನಲ್ವೇ?
ಏಯ್.
ಕ್ಯಾಮ್ರಾ.
ಅಯ್ಯೋ ಅಯ್ಯೋ ಅಯ್ಯೋ, ಅದು ಇದು ಹಾಕ್.
Happy anniversary.
Happy anniversary.
Happy happy anniversary, happy anniversary, happy happy anniversary, happy anniversary, happy happy anniversary.
ಇರು ಇರು ಸರ್, ಇರು ಸರ್, ಇರು ಸರ್, ಇರು ಸರ್, ಇರು ಸರ್. ಕೊಡಿ.
ಆನೆ ಮಾಡಿಲ್ಲ.
ಹಂಗೆ ನಾಳೆ ಬರ್ಡೇ ವಿಶ್ ಮಾಡ್ತಾರೆ, ಬಟ್ ಬಟ್ ಹ್ಯಾಪಿ ಬರ್ಡೇ. ಹೆಂಗೆ ಗೊತ್ತದು?
ಹಿಡ್ಕೊಳ್ರಿ ಆಂಟಿ, ಮದ್ವೆ ಹೆಣ್ಣು ಹಿಡ್ಕೊಳ್ರಿ.
ಹಿಡ್ಕೊಳ್ರಪ್ಪ.
Happy
Happy anniversary.
Happy anniversary, happy anniversary.
ವೀಣಮ್ಮನ್ ಕುಮಾರಪ್ಪನ anniversary.
ಇಲ್ಲಪ್ಪ.
ನೆಕ್ಸ್ಟ್ ಕಾಫಿ ನಡು ಚಂದನೆ ಕಳಿಸ್ಬೇಕು
ಕೆಳಗಡೆ ಕೆಳಗಡೆಗೆ ಎತ್ಕೊಳಪ್ಪ.
ಹೋಗ ರಚ್ಚು, ನೋಡ್ತಾ ಇದ್ದೆ ನಂದು.
ಯಾರೋ ನನ್ಗೆ ಹಾಕ್ಯಾರಪ್ಪ ಅದನ್ನ.
ಹೋಗ್.
ಏನ್ ಹಾಕವ್ರಪ್ಪ?
ಅದು ಗಗನ ಮಾಡಿ ಹೇಳಿರೋದು, ಹ್ಯಾಪಿ ಬರ್ತ್ಡೇ, ಹ್ಯಾಪಿ ಬರ್ತ್ಡೇ.
ವೀಣು ತಿನ್ಸ್ರಿ.
ಫ್ರೆಂಡ್ಸ್, ಇವಾಗ
ಬಾ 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 ಬಾ, ನೀನ್ ಹೋಗಿ ಬಾ ಆಮೇಲೆ.
ಕೀರ್ತನೆಗೆ ಕೇಕ್ ತಿನ್ಸಿದ್ರು ಫ್ರೆಂಡ್ಸ್. ಅದಾದ ನಂತರ ದೇವೇಶನ್ಗೆ, ಅದಾದ ನಂತರ ಪಾಪುಗೆ.
ಪಾಪು ಅಲ್ಲ, ಬಾಲಾಜಿಗೆ.
ಏ, ಬಾಲಾಜಿ ಅಲ್ಲ, ಪಾಪುಗೆ. ಅದಾದ ನಂತರ
ಇರು.
ಈ ಕಡೆ ನೋಡಿ.
ಮಾತ್ರ.
ಕೇಕ್ ಎಲ್ಲ ಕಟ್ ಮಾಡಿದಾಯ್ತು. ಕೇಕ್ ಎಲ್ಲ ತಿಂದಮೇಲೆ ಮತ್ತೆ ಇನ್ನು ನಾನ್ ವೆಜ್ ಊಟ ಎಲ್ಲ ಇತ್ತು. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಮಾಡಬೇಕಾದ್ರೆ ಯಾವುದೇ ರೀತಿ ಕ್ಲಿಪ್ಪಿಂಗ್ಸ್ ಅದನ್ನು ಕೂಡ ಎಲ್ಲ ತೊಗೊಂಡಿಲ್ಲ. ಇನ್ನು ತುಂಬಾ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಯಾವುದೇ ರೀತಿ ವಿಡಿಯೋ ಯಾವುದು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆದಷ್ಟು ವಿಡಿಯೋನ ರಾಗೆ ಇಟ್ಟಿದ್ದೀನಿ. ನನ್ನ ಬಿಟ್ಟು ಬೇರೆಯವರೆಲ್ಲ ವಾಯ್ಸ್ ಕೊಟ್ಟಿದ್ದರೆ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.